ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ನವರಾತ್ರಿ ಪ್ರಾರಂಭ, ಕರ್ನಾಟಕಕ್ಕೆ ನಾಡ ಹಬ್ಬ. ಎಲ್ಲ ವಿವಾದಗಳ ನಡುವೆ, ಭಿನ್ನಾಭಿಪ್ರಾಯಗಳ ನಡುವೆ, ಟೀಕೆಗಳ ನಡುವೆ ಯು ಸಿ ಬೂಕರ್ ಪ್ರಶಸ್ತಿ ವಿಜೇತೆ ಅವರು ಇವತ್ತೇನು ಮಾಡಿದ್ರು? ಅವರು ಚಾಮುಂಡಿ ಬೆಟ್ಟದಲ್ಲಿ ಈ ಒಂದು ನಾಡ ಹಬ್ಬವನ್ನು ಉದ್ಘಾಟಿಸಿದರು ಭಾನು ಮುಷ್ತಾಕ್. ಇದರ ಇತಿಹಾಸ ನಿಮ್ಗೆ ಗೊತ್ತು ಏನೇನಾಯ್ತು ಅಂತ. So B J P R S S ಸಂಘ ಪರಿವಾರದವರು ಈ ನಾಡ ಹಬ್ಬವನ್ನ ಕೋಮು ಹಬ್ಬವಾಗಿ ಬದಲಾಯಿಸುವ ಯತ್ನ ನಡೆಸಿದ್ರು. ಅದರಲ್ಲಿ ಅವರು ವಿಫಲರಾದರು. ಅವರಿಗೆ ನಾಡ ಹಬ್ಬ ಬೇಕಾಗಿಲ್ಲ, ಕೋಮು ಹಬ್ಬ ಬೇಕಾಗಿತ್ತು. ಆ ಕಾರಣಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲು ಏರಿದ್ರು, ಎಲ್ಲವನ್ನ ಮಾಡಿದ್ರು, ನೆಲಕ್ಕೆ ಉರುಳಿದರು. ಆದರೆ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ ನಮ್ಮಲ್ಲೊಂದು ಗಾದೆ ಇದೆ. ಅದಕ್ಕೀಗ ಈ ಸಂಜೆಯ ಹೊತ್ತಿಗೆ ನಾನು ನೋಡ್ತಾ ಇದ್ದೆ ಹೇಳಿಕೆಗಳನ್ನ. ಸೊ ಬಿ ಜೆ ಪಿ ನಾಯಕರುಗಳು ಇದನ್ನ ಸ್ವಾಗತಿಸ್ತಿದ್ದಾರೆ ಈಗ. ಯಾಕೆ ಗೊತ್ತಾ? ಅದು ಕಾರಣ ಇಷ್ಟೇ, ಭಾನು ಮುಷ್ತಾಕ್ ಅವರು ಮಲ್ಲಿಗೆಯ ಹೂವನ್ನ ಮುಡಿದಿದ್ರು ಅಂತ. ಸೀರೆ ಉಟ್ಟುಕೊಂಡು ಮಲ್ಲಿಗೆ ಹೂವನ್ನ ಮುಡಿದಿದ್ರು. ಈ ಮಲ್ಲಿಗೆ ಹೂವನ್ನ ಮುಡಿದಿರುವುದೇ ತಮ್ಮ ವಿಜಯ ಅಂತ ಈ ಜನ ಭ್ರಮಿಸಿದ್ದಾರೆ. ಇದು ನಮ್ಮ ವಿಜಯ, ಗೆದ್ದಿದ್ದೇವೆ ಅಂತ. ನಾವು ಗೆದ್ವಿ, ಮುಸ್ಲಿಂ ಮಹಿಳೆಯೊಬ್ಬರಿಗೆ ಮಲ್ಲಿಗೆ ಹೂ ಮುಡಿಸಿದ್ವಿ. ಮಲ್ಲಿಗೆ ಯಾರು ಬೇಕಾದ್ರೂ ಮುಡಿಬೋದು, ಮುಸ್ಲಿಮರು ಮಲ್ಲಿಗೆ ಹೂವನ್ನು ಮುಡ್ಕೊತಾರೆ. ಆದರೆ ಇದು ಎಂಥ ಪರಿಸ್ಥಿತಿ ಅಂತ ಅಂದ್ರೆ, ಒಂದು ಕಡೆ ಎರಡು ಕಡೆಯ ಕೋಮುವಾದಿಗಳನ್ನು ಎದುರಿಸೋದಿದೆಯಲ್ಲ, hats off to Banu Mushtaq. ಒಂದು ಕಡೆ ಹಿಂದೂ ಕೋಮುವಾದಿಗಳು, ಇನ್ನೊಂದು ಕಡೆ ಮುಸ್ಲಿಂ ಕೋಮುವಾದಿಗಳು, ಇಬ್ರು ಕೂಡ ಅವ್ರು ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗುವುದಕ್ಕಾಗಿಯೇ ಫತ್ವಾ ವಿಧಿಸುವ ಮಟ್ಟಿಗೆ ಮುಸ್ಲಿಂ ಕೋಮುವಾದಿಗಳು ವಿಜೃಂಭಿಸ್ತಾ ಇದ್ರು, ಈ ಕಡೆ ಹಿಂದೂ ಕೋಮುವಾದಿಗಳು. ಕೆಲ ಸಂದರ್ಭದಲ್ಲಿ ಅನಿಸುತ್ತೆ, ಯು ಸಿ, ನೀವು ವಿಚಾರವಾದಿಗಳಾಗಿರೋದು ಬದುಕೋದು ಕಷ್ಟ, ನೀವು ಮೂಢರಾಗಿ ಬದುಕೋದು ಮಾತ್ರ ಇಲ್ಲಿ ಒಳ್ಳೇದೇನೋ ಅನ್ನಿಸುವ ವಾತಾವರಣ ಸೃಷ್ಟಿಯಾಗುತ್ತೆ. ಆದರೆ ಇನ್ನೊಂದು ಮಾತು, ಸಿದ್ದರಾಮಯ್ಯ ಅಲ್ಲದೆ ಇನ್ಯಾವರು ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಭಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿ ವಿಜೇತೆ ಆದರೂ ನಾಡ ಹಬ್ಬದ ಉದ್ಘಾಟನೆಯ ಅವಕಾಶ ಸಿಗ್ತಾನೆ ಇರಲಿಲ್ಲ. ಎಲ್ಲ ಪ್ರೆಷರ್ಗಳಿಗೆ ಈಡಾಗ್ಬಿಡ್ತಿದ್ರು. ಬಿ ಜೆ ಪಿ ಎಲ್ಲ ಕಡೆಯಿಂದ ಒತ್ತಡ ಹಾಕಿ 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 ನ್ಯಾಯಾಲಯದ ಮೆಟ್ಲೇರಿ.
ತನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡು. ನನ್ನ ವೈಯಕ್ತಿಕವಾಗಿ ಅನಿಸೋದೇನು ಗೊತ್ತಾ? ಒಂದು, ಭಾನು ಮುಷ್ತಾಕ್ ಅವರು ಒತ್ತಡಕ್ಕೆ ಮಣಿಬೇಕಾಗಿತ್ತ? ಮನುಷ್ಯರು ನಾನೇನು ನಂಬಿದ್ದೀನಿ ಅಂತ ಅವ್ರು ಹೇಗಿದ್ದವರು ಹಾಗಿರ್ಬೇಕು. ಆಯಾ ಸಂದರ್ಭಕ್ಕೆ ವೇಷ ಬದಲಿಸುವುದನ್ನು ನಾನು ಒಪ್ಪಲ್ಲ. ನಾವು ಹೇಗಿದೆಯೋ ಹಾಗೆ ಬದುಕಬೇಕು, ಯಾರ ಒತ್ತಡಕ್ಕೂ ಮಣಿ ಕೊಡುದು. ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಮಲ್ಲಿಗೆ ಹೂ ಮುಡ್ಕೋಬೇಕು ಅಂತ ಚಾಮುಂಡಿ ಹೇಳಲ್ವಲ್ಲ. ಚಾಮುಂಡಿ ದೇವಿ ಹೇಳ್ತಾಳೆ, ನೀವು ಮಲ್ಲಿಗೆ ಹೂ ಮುಡ್ಕೊ ಬನ್ನಿ ಅಂತ. ಯಾರು ಹೇಳ್ದವ್ರು? ನೀವು ಹೀಗೆ ಇರಿ ಅಂತ ಚಾಮುಂಡಿ ದೇವ್ರು ಯಾರು ಹಾಗೆ ಹೇಳಲ್ಲ. ದೇವರಿಗೆ ಹೇಗೆ ರೂಪ ಗುಣ ಯಾವುದೂ ಇಲ್ಲವೋ ಆತ ನಿರ್ವಿಕಾರ. ಆದ್ರಿಂದ ದೇವರು ಹೀಗೆ ಬನ್ನಿ ಅಂತ ಹೇಳಲ್ಲ, ಮಧ್ಯವರ್ತಿಗಳು ಹೇಳ್ತಾರೆ. ಎಲ್ಲ ಧರ್ಮದ ಕಥೆನೂ ಇಷ್ಟೇ. ಆದ್ರಿಂದ ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಎಲ್ಲೋ ಹೋಗಿ, ನಿಮ್ಮ ಹೃದಯ ಮನಸ್ಸಿದೆಯಲ್ಲ ಅದು ಶುದ್ಧವಾಗಿರುವುದು ಬಹಳ ಮುಖ್ಯ. ದೇವರನ್ನ ಪ್ರತಿಮೆಯನ್ನ ಮೀರಿ ನೋಡುವಂಥದ್ದಿದೆಯಲ್ಲ ಅದು ಮುಖ್ಯ ಅಲ್ವಾ? ಆದ್ರಿಂದ ಈ ಒತ್ತಡಕ್ಕೆ ನೋಡಿ, ಈಗ ಬಿಜೆಪಿಯವರು ಇದಕ್ಕೂ ವಿಜೃಂಭಿಸಕ್ಕೆ ಪ್ರಾರಂಭಿಸಿದ್ದಾರೆ. ಬಿಟ್ಟುವ ನಾವು ಮುಸ್ಲಿಂ ಮಹಿಳೆ ಬಗ್ಸ್ಬಿಟ್ಟು ನೋಡಿ ತಲೆ ಮೇಲೆ ಇದು ಮಾಡಿದ್ವಿ, ಇನ್ನೊಂದು ಮಾಡಿದ್ವಿ. ಇದು ಕೂಡ ಅವರ ವಿಕೃತ ಮನಸ್ಸನ್ನ ಯು ಸಿ ಇನ್ನಷ್ಟು ವಿಕೃತಗೊಳಿಸುವ ಹಾಗೆ ಮಾಡುತ್ತೆ. ಅದು ಆಗ ಕೂಡಲಿ. ಮನಸ್ಸನ್ನ ಶುದ್ಧವಾಗಿ ಇಟ್ಟುಕೊಂಡು ಇದೇ ಡ್ರೆಸ್ ಹಾಕಬೇಕು ಅಂತ ಇಲ್ಲ. ನಾನು ಇದೇ ಶಕ್ತಿ ದೇವತೆ ಬಗ್ಗೆ ಮಾತಾಡ್ತೀನಿ. ಶಕ್ತಿ ದೇವತೆ ಭಾರತೀಯ ಪರಂಪರೆಯಲ್ಲಿ ಶಕ್ತಿ ದೇವತೆಗೆ ವಿಶಿಷ್ಟವಾದ ಸ್ಥಾನ ಇದೆ. ಶಿವ ಅರ್ಧನಾರೀಶ್ವರ ಆಗಿದ್ದಾನೆ ಅಲ್ವಾ? ಮತ್ತೆ ನಮ್ಮ ಎಲ್ಲ ದೇವರ ಪಕ್ಕದಲ್ಲಿ ದೇವತೆ ಅವರ ಪತ್ನಿಯರಿರ್ತಾರೆ. ಶಿವನ ಶಿವ ಎಷ್ಟು ಮುಖ್ಯನೋ ಪಾರ್ವತಿ ಅಷ್ಟೇ ಮುಖ್ಯ, ವಿಷ್ಣು ಎಷ್ಟು ಮುಖ್ಯನೋ ಲಕ್ಷ್ಮಿಯೂ ಅಷ್ಟೇ ಮುಖ್ಯ. ಅದು ನಮ್ಮ ಇಂಡಿಯನ್ ಫಿಲಾಸಫಿ ಅದು ರಿಪ್ರೆಸೆಂಟ್ ಮಾಡುತ್ತೆ. ಎಲ್ಲದೂ ಅಷ್ಟು ಮುಖ್ಯ ಅಂತ. ಅದ್ರ ಜೊತೆಗೆ ಶಕ್ತಿ ದೇವತೆಗಳಿದಾರಲ್ಲ, ಅವರು ನೇರವಾಗಿ ನೆಲಕ್ಕೆ ಸಂಬಂಧಪಟ್ಟವರು. ಚಾಮುಂಡಿ ಬಹಳ ಡಿಫ್ರೆಂಟ್ ಆದ ರೋಲ್ಗಳನ್ನು ಬೇರೆ ಕಡೆ ಇದು ಮಾಡ್ತಾರೆ ಗೊತ್ತಾ ನೀವು? ಚಾಮುಂಡೇಶ್ವರಿ ಬಹುಮಟ್ಟಿಗೆ ಇರುವುದು ಅರಣ್ಯ ಪ್ರದೇಶದಲ್ಲಿ. ಒಂದು ರೀತಿಯಲ್ಲಿ ಆಕೆ ಅರಣ್ಯವನ್ನ ಕಾಯುವ ದೇವತೆ, ಬೆಳೆದು ಬಂದದ್ದು ಹಾಗೆ. ಸೊ ಬಹಳಷ್ಟು ಜನ ಬೇಟೆಗೆ ಹೋಗುವಾಗ ಚಾಮುಂಡಿಯನ್ನ ಬೇ ಪೂಜಿಸಿ ನನಗೆ ಬೇಟೆ ಸಿಗಲಿ ಅಂತ ಹೋಗ್ತಿದ್ರಂತೆ. ಬಂದ್ಮೇಲೆ ತಾವು ಬಂದ್ಮೇಲೆ ತಾವು ಏನು ಬೇಟೆ ಆಡಿದ್ರು ಆ ಬೇಟೆ ಆಡಿದ ಪ್ರಾಣಿಯನ್ನ ಚಾಮುಂಡಿಗೆ ಇಟ್ಟು ಪೂಜೆ ಪಡ್ತಾ ಇದ್ರು. ಅಂದ್ರೆ ಅದರಿಂದ ಚಾಮುಂಡಿ ಈವನ್ ವೆಜಿಟೇರಿಯನ್ ಅಲ್ಲ, she is non vegetarian. ಆದ್ರಿಂದ ಈ ಶಕ್ತಿ ದೇವತೆ ಬೇರೆ ಬೇರೆ ರೂಪಗಳು ನೋಡಿ ಇಂಡಿಯಾದಲ್ಲಿ. ಯು ಸಿ, ಕೇವಲ ಚಾಮುಂಡಿ ಮಾತ್ರ ಅಲ್ಲ, ಬಹಳಷ್ಟು ರೂಪಗಳಲ್ಲಿ ಆಕೆ ಕಾಣಿಸ್ಕೊತಾಳೆ ಪಾರ್ವತಿ ಅಲ್ವಾ? ಸೊ ಕಾಳಿಯಾಗಿ ನೋಡಿ, ಅವಳ ಕುತ್ತಿಗೆಯಲ್ಲಿ ಏನಿರುತ್ತೆ ಅಲ್ವಾ? ಬುರುಡೆಗಳಿರ್ತವೆ, ಬುರುಡೆಗಳ ಸರ ಇರುತ್ತೆ, ಕೈಯಲ್ಲಿ ಶಸ್ತ್ರಾಸ್ತ್ರ ಇರುತ್ತೆ. ಆಕೆ ನಾಲಿಗೆಯನ್ನ ಹೊರಗೆ ಹಾಕಿರ್ತಾಳೆ, ನಾಲಿಗೆ ರಕ್ತ ವರ್ಣದಲ್ಲಿರುತ್ತೆ. ಅದರಿಂದ ಅವಳು ನಾನ್ ವೆಜಿಟೇರಿಯನ್ ಕೂಡ, ಓನ್ಲಿ ವೆಜಿಟೇರಿಯನ್ ಅಲ್ಲ, ಅದು ರೂಪಗಳು. ಸೊ ಆದ್ದರಿಂದ ಶಕ್ತಿ ದೇವತೆಗಳಿಗೆ ಜಾತಿ ಅನ್ನುವುದಿಲ್ಲ, ಧರ್ಮ ಅನ್ನುವುದಿಲ್ಲ, ಕೋಮು ಅನ್ನುವುದಿಲ್ಲ. ಶಕ್ತಿ ದೇವತೆಯ ಶಕ್ತಿ ಅದೇನೆ. ಶಕ್ತಿ ದೇವತೆ ಇದನ್ನು ಎಲ್ಲವನ್ನ ಮೀರಿದವಳು, ಎಲ್ಲ ಸಂಕೋಲನೆಗಳನ್ನ ಸಂಕೋಲೆಗಳನ್ನ ಮೀರಿದವಳು ಶಕ್ತಿ ದೇವತೆಗಳು. ನೀವು ಗ್ರಾಮಾಂತರ ಪ್ರದೇಶದಲ್ಲಿ ನೋಡಿದ್ರೆ ನಿಮ್ಗೆ ಎಷ್ಟು ರೀತಿಯ ಶಕ್ತಿ ದೇವತೆಗಳು ಸಿಗ್ತಾರೆ ಗೊತ್ತಾ? ಅಕ್ಕಮ್ಮ ಇದ್ದಾಳೆ, ದೊಡ್ಡಮ್ಮ ಇದ್ದಾಳೆ, ಪ್ಲೇಗಮ್ಮ ಇದ್ದಾಳೆ ಅಲ್ವಾ, ಕರೋನಮ್ಮ ಬಂದಿದ್ದಾಳೆ, ಲೇಟೆಸ್ಟ್ ಕರೋನಾ ಆದದ್ದು. ಅಂದ್ರೆ ಮನುಷ್ಯ ತನ್ನ ಎಲ್ಲ ಇದರಲ್ಲೂ ಎಲ್ಲ ಆಕಾರದಲ್ಲೂ ಕೂಡ ಆ ಈ ಶಕ್ತಿ ದೇವತೆಗಳನ್ನ ನೋಡ್ತಾನೆ. ಶಕ್ತಿ ದೇವತೆಯಷ್ಟು ವಿಭಿನ್ನ ರೂಪ ಭಾರತೀಯ ಪರಂಪರೆಯಲ್ಲಿ ಇನ್ನ ಯಾವ ದೇವರಿಗೂ ಇಲ್ಲ. ಅಂದ್ರೆ ಈ ಬಹುತ್ವವನ್ನ ಶಕ್ತಿ ದೇವತೆಗಳು ರಿಪ್ರೆಸೆಂಟ್ ಮಾಡ್ತಾರೆ ಅಂತ. ಶಕ್ತಿ ದೇವತೆ ಮಹಿಳೆ ಯಾವುದಕ್ಕೂ ಒಂದು ಸೀಮಿತ ಆಗಿರಲ್ಲ. ಯಾಕೆಂದ್ರೆ she represent ಆತ ಆಕೆ ಪ್ರಕೃತಿ ಮತ್ತು ಹುಟ್ಟುವಿಕೆಗೆ ಕಾರಣ ಆದವು. ಹುಟ್ಟುವಿಕೆ, ಹುಟ್ಟುವುದು ಅಲ್ವಾ? ಹುಟ್ಟುವುದು ಅಂದರೆ ಸೃಷ್ಟಿಸುವುದು, ಸೃಜಿಸುವುದು. ಸೊ ಇದೆಲ್ಲ ಪ್ರಾರಂಭ ಆಗುವುದು ಶಕ್ತಿ ದೇವತೆ. ಅಂದರೆ ಒಂದು ರೀತಿಯಲ್ಲಿ ಇಡೀ ಪ್ರಕೃತಿ ಜೀವ ಸಂಕುಲ ನಡೆಯುವುದಿದೆಯಲ್ಲ, ಅದರ ಮೂಲವೇ ಶಕ್ತಿ ದೇವತೆ. ಆದ್ದರಿಂದ ಈ ಮೂಲ ಏನಿದೆ ಇದನ್ನ ಇವ್ರನ್ನ ನೀವು ತಾ ತಾಯಿ ಸ್ವರೂಪದಿಂದ ನೋಡ್ಬೋದು. ಶಕ್ತಿ ದೇವತೆಗಳನ್ನೆಲ್ಲ ಬಹುತೇಕ ತಾಯಿಯ ಸ್ವರೂಪದಲ್ಲಿ ನೋಡ್ತಾರೆ. ಆ ತಾಯಿ ಅನ್ನುವಳಿದ್ದಾಳೆ, ತಾಯಿ ಅನ್ನುವಳಿಗೆ ಧರ್ಮ ಕೋಮು ಅನ್ನೋದಿಲ್ಲ. ಅಮ್ಮ ಅಮ್ಮನೇ, ನಿಮ್ಮ ಅಮ್ಮ ಆಗ್ಲಿ, ನನ್ನಮ್ಮ ಆಗ್ಲಿ, ಫಿರೋಜ್ನ ಅಮ್ಮ ಆಗ್ಲಿ, ಫರ್ನಾಂಡಿಸನ ಅಮ್ಮ ಆಗ್ಲಿ, ಸಿ ಎಲ್ಲರ ಅಮ್ಮಂದಿರುವುದು. ಆದ್ರಿಂದ ಅಮ್ಮನೇ ಪೂಜ್ಯ ಸ್ಥಾನ ಇರುವುದು ಆ ಕಾರಣಕ್ಕಾಗಿ. ಚಾಮುಂಡಿ ಇಸಿ ಭಾರತೀಯ ಸಂಸ್ಕೃತಿಯ ಅಮ್ಮನಾಗಿರುವಾಗ ಅವ್ರು ಕೇವಲ ಹಿಂದೂಗಳ ಅಮ್ಮ ಅನ್ನುವುದೇ ಮೂರ್ಖತನದ ಪರಮಾವಧಿ ಅಲ್ಲ. ಆಕೆ ಅದನ್ನೆಲ್ಲ ಮೀರಿದವಳು. ಆಕೆ ಎಲ್ಲರ ಅಮ್ಮ, ನಮ್ಮೆಲ್ಲರ ಅಮ್ಮ. ಆಕೆ ಪ್ರಕೃತಿ, ಆಕೆ ಹುಟ್ಟುವವಳು, ಸಾವಲ್ಲ. ಸಿ ಶಿವ ಸಾವನ್ನ ರಿಪ್ರೆಸೆಂಟ್ ಮಾಡ್ತಾನೆ, ಅವರ ಹೆಂಡತಿ ಹುಟ್ಟನ್ನ ರಿಪ್ರೆಸೆಂಟ್ ಮಾಡ್ತಾಳೆ ಪಾರ್ವತಿ. ಆದ್ರಿಂದ ಪಾರ್ವತಿಯ ಈ ವಿಭಿನ್ನ ರೂಪಗಳಿದೆಯಲ್ಲ, ಅದು ಬಹಳ ಮುಖ್ಯವಾದ. ಆದ್ರಿಂದ ಇದರ ಹಿಂದೆ ಒಂದು ತಾತ್ವಿಕತೆ ಇದೆ. ನಾ ಬಹಳ ಸಂದರ್ಭದಲ್ಲಿ ಹೇಳ್ತೀನಿ, ಭಾರತೀಯ ನಂಬಿಕೆಯಲ್ಲಿ, ದೈವ ನಂಬಿಕೆಯಲ್ಲಿ ಪ್ರತಿ ಒಂದರ ಹಿಂದೆ ಒಂದು ತಾತ್ವಿಕತೆ ಇದೆ.
ಮೂರ್ಖರು, ಅಯೋಗ್ಯರಿಗೆ ಇದೆಲ್ಲ ಅರ್ಥ ಆಗಲ್ಲ. ಇವರೆಲ್ಲ ದೇವರನ್ನ ಕ್ಯಾಪಿಟಿವ್ ಆಗಿ, ಅಂದರೆ ಬಂಧನದಲ್ಲಿ ಇರಿಸ್ಕೊಳ್ಳೋಕೆ ಇಷ್ಟಪಡ್ತಾರೆ. ಇಂತಹ ಜನ ಆ ದೇವರುಗಳು ತಮ್ಮ ಬಂಧನದಲ್ಲಿ ಇರಬೇಕು ಅಂತ. ದೇವರು ಬಂಧನದಲ್ಲಿ ಇರಲಾರ. ದೇವರು ಬಂಧನದಿಂದ ಎಲ್ಲರನ್ನ ಮುಕ್ತಿಗೊಳಿಸುತ್ತಾನೆ. ಆತ ಮುಕ್ತಿಯ ಸಂಕೇತವೇ ಹೊರತು ಬಂಧನದ ಸಂಕೇತ ಅಲ್ಲ. ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು ಸಿ ಚಾಮುಂಡಿ ಪೂಜೆಯನ್ನ ಯಾರು ಮಾಡಬೇಕು ಅಂತ ನ್ಯಾಯಾಲಯವೇ ಇವ್ರು ಯಾರೋ ತೀರ್ಮಾನ ಮಾಡಿದರೆ ಅದರಂಥ ಅಯೋಗ್ಯತನ ಇನ್ಯಾವುದು ಇರಲ್ಲ. ಸಿ ದೇವರಿಗೆ ನ್ಯಾಯಾಲಯ ಸೂಚನೆ ಕೊಡಕ್ಕಾಗತ್ತೇನ್ರಿ? ಏನು ದೇವರು ಅಂದ್ರೆ ಇವ್ರು ಇವ್ರ ಅಪ್ಪನ ಮನೆ ಆಸ್ತಿನಾ? ಇವರು ಇವ್ರ ಅಪ್ಪನ ಮನೆ ಆಸ್ತಿನಾ? ಇಂಥವ್ರು ಹೋಗ್ಬೇಕು ದೇವರಿಗೆ ಹೋಗ್ಕೂಡುದು ಅಂದ್ರೆ ಸಿ ಹಿಂದೂಯಿಸಮ್ನ ಬಹುಮುಖ್ಯವಾದ ಡ್ರಾಬ್ಯಾಕ್ಸ್ ಇದೇನೆ. ಇಲ್ಲಿ ದೇವರನ್ನ ಕ್ಯಾಪಿಟಿವ್ ಆಗಿ ಇಟ್ಟುಕೊಳ್ಳೋದಕ್ಕೆ ಯತ್ನ ಮಾಡಲಾಗುತ್ತೆ. ಕ್ಯಾಪ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ದೇವರು ನನ್ನಂತೆ ಮಾತ್ರ ಇರಬೇಕು. ಆದರೆ ಯಾವ ಭಾರತೀಯ ತಾತ್ವಿಕತೆ ಹಾಗಿಲ್ವೇ ಇಲ್ಲ. ಅದು ಎಲ್ಲವನ್ನ ಮೀರಿದ್ದು. ನೀವು ಮೊದಲು ನಾವು ಮಾಡಬೇಕಾದ್ದೇನು ಅಂದರೆ ದೇವರನ್ನ ಅರ್ಥ ಮಾಡಿಕೊಳ್ಳಬೇಕು ಆಯಾ ಧರ್ಮಗಳ ಮೂಲಕ. You should try to understand. ದೇವರು ಅಷ್ಟು ಬೇಗ ನಮಗೆ ದಕ್ಕುವುದಿಲ್ಲ, ದೇವರು ಅಷ್ಟು ಬೇಗ ಅರ್ಥ ಆಗಲ್ಲ. ಅದಕ್ಕೆ ಎಲ್ಲ ಫಿಲಾಸಫಿಗಳನ್ನು ಓದಬೇಕು ನಾವು, ಆಗ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಬೇಕು. ಆವಾಗ ಮಾತ್ರ ಯು ಸಿ ನಮಗೆ ದೇವರು ತಿಳ್ಕೊಳ್ಳೋದು ಸಾಧ್ಯ. ಆದರೆ ದುರ್ದೈವ ಅಂದರೆ ಅದು ಇಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಅದ್ರ ಇವೆಲ್ಲ ನೋಡುವಾಗ ನನಗೆ ಸಂತೋಷ ಇದೆ, ಬೇಸರನೂ ಇದೆ. ಸಂತೋಷ ಯಾಕೆ ಅಂತಂದರೆ ಸಿ ನಾಡ ಹಬ್ಬವನ್ನು ಎಲ್ಲ ಒತ್ತಡಗಳ ನಡುವೆ ಭಾನು ಮುಷ್ತಾಕ್ ಉದ್ಘಾಟನೆ ಮಾಡಿದ್ದು. ಬೇಸರ ಯಾಕೆಂದರೆ ಅವರು ನಾನು ಇವತ್ತು ಹಿಂದೂ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಇದೇ ಡ್ರೆಸ್ನಲ್ಲಿ ಬರಬೇಕು ಅಂತ ನಂಬಿದರೆ, ಬದಲಾದರೆ ಅದು ಅಪಾಯಕಾರಿ ಆಗ್ತದೆ. ಆಕೆ ತಾವು ಹೇಗಿರ್ತೋ ದಿನನಿತ್ಯ ಹಾಗೆ ಹೋಗಿ ಚಾಮುಂಡಿಯನ್ನು ಬೇಡ್ಕೋಬೋದಾಗಿತ್ತು, ಹಾಗೆ ಹೋಗಿ ಚಾಮುಂಡಿಯ ಎದುರು ತಲೆ ತಗ್ಗಿಸಿ ನಿಲ್ಬೋದಾಗಿತ್ತು, ಹಾಗೇನೆ ಚಾಮುಂಡಿಗೆ ಚಾಮುಂಡೇಶ್ವರಿಗೆ ಕೈ ಮುಗಿಬಹುದಾಗಿತ್ತು. ಆ ದೇವರನ್ನ ಹೃದಯದೊಳಗೆ ಆಕೆ ಪ್ರತಿಷ್ಠಾಪಿಸಿಕೊಂಡಿದ್ರೆ ಆಕೆಯ ಹೃದಯದಲ್ಲಿ ಅಲ್ಲ ಇರಲಿ, ಸಿ ಚಾಮುಂಡಿ ಇರಲಿ, ಶಿವ ಇರಲಿ, ಅಲ್ಲ ಇರಲಿ, ವ್ಯತ್ಯಾಸ ಇರ್ತಿರ್ಲಿಲ್ಲ. ದೇವನೊಬ್ಬ ನಾಮ ಹಲವು ಅನ್ನೋದನ್ನ ನನ್ನ ಹಿಂದೂ ಧರ್ಮ ನನಗೆ ಕಲಿಸಿದೆ, ನನ್ನ ಹಿಂದೂ ಫಿಲಾಸಫಿ ಕಲಿಸಿದೆ. ಸೊ ನೀವು ಬಹುತೇಕ ಇಂಡಿಯಾದಲ್ಲಿ ನೀವು ಸಿ that ವೇದ ಉಪನಿಷತ್ತನ್ನುಗಳನ್ನ ನೋಡಿದರೆ ವೇದದಲ್ಲಿ ಈ ದೈವತ್ವದ ಕಲ್ಪನೆ ಇದೆಯಾ? ಇದೆಲ್ಲ ಲೇಟರ್ ಸ್ಟೇಜ್ನಲ್ಲಿ ಬಂದದ್ದು, ಇಲ್ಲವೇ ಇಲ್ಲ. ವೇದ ಪಂಚಭೂತಗಳನ್ನು ಬಹಳ ಸ್ಪಷ್ಟವಾಗಿ ರೆಕಗ್ನೈಸ್ ಮಾಡುತ್ತೆ. ದೇವರನ್ನ ಈ ಪ್ರಕೃತಿಯ ಪಂಚಭೂತದಲ್ಲಿ ನೋಡುತ್ತೆ. ಅದಾದ ಮೇಲೆ ವೇದ ಕಾಲದ ನಂತರ ಏನು ಉಪನಿಷತ್ತುಗಳೆಲ್ಲ ಬಂದು ಆವಾಗ there was little bit change. ಉಪನಿಷತ್ತು ಅಂದರೆ ಅದು ವೇದದ ನೆರೇಟಿವ್ಸ್ಗಳು.
ಅದೊಂದು ವ್ಯಾಖ್ಯೆ ಇದ್ದಾಗೆ. ವೇದ ಅಂದ್ರೆ ಏನು, ಅದರ ಅರ್ಥ ಏನು ಅನ್ನೋದನ್ನ ಉಪನಿಷತ್ತುಗಳು ಹೇಳ್ತಾವೆ. ಅದಾದ ಮೇಲೆ ಅರಣ್ಯಕಗಳು ಬಂದವು, ಬ್ರಾಹ್ಮಣಗಳು ಬಂದವು, ಬೇರೆ ಬೇರೆ ಬಂದು, ಫಿಲಾಸಫಿಗಳು ಬಂದು ಬದಲಾಗ್ತಾ ಹೋಯಿತು. ಆದರೆ ಹಿಂದೂ ಧರ್ಮದ ಮೂಲ ಇದೆಯಲ್ಲ, ನೀವು ಹಿಂದೂ ಧರ್ಮದ ಮೂಲ ಇದು ಅಂತಂದ್ರೆ ಬೇರೆ ಯಾವುದೂ ಅಲ್ಲ, ವೇದಗಳು. ಸೊ ಅದರಿಂದ ನೀವು ಅದನ್ನು ಮೊದಲು ಓದಿ ತಿಳ್ಕೊಂಡ್ರೆ ಅರ್ಥ ಆಗುತ್ತೆ. ತಿಳಿದುಕೊಳ್ಳದಿದ್ರೆ ನಾವು ಮೂರ್ಖರಾಗ್ತೀವಿ. ಈಗ ಆಗ್ತಾ ಇರೋದು ಅದೇ. ಆದ್ದರಿಂದ ಹಿಂದೂ ಧರ್ಮಕ್ಕೆ ಒಂದು ಒಳಗೊಳ್ಳುವಿಕೆ ಬೇಕು ಅಂತ ನಂಬಿದ್ದೇನೆ. ನಾವು ಎಲ್ಲರನ್ನೂ ಒಳಗೊಳ್ಬೇಕು. ನಾನು ಇವತ್ತು ಮಾತನಾಡ್ತಾ ಇದ್ದೆ, ಕೆಲವರು ಬುದ್ಧ ಧರ್ಮೀಯರು ನಾನು ನೋಡೋದಕ್ಕೆ ಬಂದಿದ್ದರು. ನಾವು ಮಾತನಾಡ್ತಾ ಕೂತಾಗ ನಾನು ಅವ್ರಿಗೆ ಹೇಳಿದೆ, ಯು ಸಿ, ಬುದ್ಧ ಧರ್ಮ, ಬೌದ್ಧ ಧರ್ಮ ಏನಿದೆ ಅದು ವಿಶ್ವದ ಎಲ್ಲೆಡೆ ಸ್ಪ್ರೆಡ್ ಆಯ್ತು ಅಲ್ವಾ? ನೀವು ನೋಡಿ ಏಷ್ಯಾದಲ್ಲಿ ಎಲ್ಲೆಲ್ಲಿ ಬೌದ್ಧ ಧರ್ಮ ಹೋಯ್ತು ಅನ್ನೋದನ್ನು. ಭಾರತದಲ್ಲಿ ಹುಟ್ಟಿದ ಬೌದ್ಧ ಧರ್ಮ ಚೀನಾದನ್ನ ಆಕ್ರಮಿಸ್ತು, ಜಪಾನ್ ಎಲ್ಲ ಕಡೆ ಹೋಯ್ತು. ಹಿಂದೂ ಧರ್ಮ ಹೋಗಿಲ್ಲ. ಬಾಯ್ ಆ ಇದು ಹೋಗದಿರುವುದಕ್ಕೆ ಬೌದ್ಧ ಧರ್ಮ ಈ ವೈದಿಕ ಪರಂಪರೆಯವರನ್ನ ಬೆದರಿಸ್ತಿತ್ತು, ಹೆದರಿಸ್ತಿತ್ತು ಅಂತ. ಆ ಕಾರಣಕ್ಕಾಗಿ ಬುದ್ಧನನ್ನ ವಿಷ್ಣುವಿನ ಇನ್ನೊಂದು ಅವತಾರ ಅಂತ ಮಾಡಲಾಯಿತು ಲೇಟರ್ ಸ್ಟೇಜ್ಗಳಲ್ಲಿ. ಆದರೆ ಬುದ್ಧ ನೀವು ಕುಳಿತು ನೋಡಿದರೆ ಆತ ಈಶ್ವರವಾದಿಯೇ ನಿರೀಶ್ವರವಾದಿಯೇ ಅನ್ನೋದೇ ಅರ್ಥ ಆಗಲ್ಲ. Is like that. ಅದನ್ನೆಲ್ಲ ಮೀರಿದವನು ಬುದ್ಧ ಹೇಳ್ತಾನೆ, ದೇವರು ಇದಾನೋ ಇಲ್ಲ ನನಗೆ ಗೊತ್ತಿಲ್ಲ, ಅದು ನನಗೆ ಮುಖ್ಯ ಅಲ್ಲ. ಬುದ್ಧ ಮಾತನಾಡೋದಿದೆಯಲ್ಲ, ಮಾತಕ್ಕಿಂತ ಮಾತಿಗಿಂತ ಬುದ್ಧನ ಮೌನ ಮತ್ತು ಧ್ಯಾನ ಗ್ರೇಟ್ ಆದದ್ದು. ನಾವು ಭಾರತೀಯ ಧಾರ್ಮಿಕ ಪರಂಪರೆಯನ್ನು ಅರ್ಥ ಮಾಡ್ಕೊಳ್ಳೋದು ಸುಲಭ ಅಲ್ಲ. ಎಲ್ಲೋ ಕೇಸರಿ ಶಾಲ ಹಾಕೊಂಡು ಇಲ್ಲೋ ಇಲ್ಲೆಲ್ಲ ಬಂದು ಕೂಗಾಡ್ಕೊಂಡು ಅರ್ಚಾಡ್ಕೊಂಡು ಹೇಳ್ಕೊಂಡು ಹೋಗೋದಿದೆಯಲ್ಲ, ಅದು ಹಿಂದೂ ಧರ್ಮ ಅಲ್ಲ, ಹಿಂದೂ ಧರ್ಮದ ವಿರುದ್ಧವಾದದ್ದು. ಸೊ ಈ ಸಂದರ್ಭದಲ್ಲಿ ನನಗೆ ಇದನ್ನೆಲ್ಲ ತಮ್ಗೆ ಹೇಳಬೇಕು ಅಂತ ಅನಿಸ್ತು. ಯಾಕೆಂದರೆ ಒಂದು ಹಿಂದೂ ಧರ್ಮದ ಅಪವ್ಯಾಖ್ಯೆ ಇದೆಯಲ್ಲ, ಅದು ಹಿಂದೂ ಧರ್ಮವನ್ನು ಉಳಿಸಲ್ಲ. ಆದ್ದರಿಂದನೇ ಹಿಂದೂ ಧರ್ಮ ಭಾರತವನ್ನು ಬಿಟ್ಟು ಹೊರಗಡೆ ಹೋಗಿಲ್ಲ. ಅದಕ್ಕೆ ವಿಶ್ವದ ಎಲ್ಲೆಡೆ ಹೋಗಬಹುದಾಗಿದ್ದರೆ ಅದು ಯಾವುದೇ ರಿಲಿಜನ್ ಆಗಲಿ, ಯು ಸಿ, ಪ್ಯೂರಿಫೈ ಆಗ್ತಾ ಹೋಗ್ಬೇಕು ಅಂತ. ಅದು ಅಪ್ಪ ನೆಟ್ಟ ಆಲದ ಮರಕ್ಕೆ ನೇತಾಡಿಕೊಳ್ಳುವಂತೆ ಇರ್ಕೂಡುದು. ಧರ್ಮ ನಿಂತ ನೀರಾಗಬಾರ್ದು, ಧರ್ಮ ಹರಿಯುವ ನದಿ ಆಗ್ಬೇಕು, ಧರ್ಮ ಬೀಸುವ ಗಾಳಿ ಆಗ್ಬೇಕು ಅಲ್ವಾ? ಅದು ಯಾವುದೂ ಆಗದೆ ಇದ್ದರೆ ಧರ್ಮ ಕಾಲಕ್ರಮದಲ್ಲಿ ಕಳೆಯುವ ಬೇರೆ ಬೇರೆ ಧರ್ಮಗಳು ಇರ್ತವೆ. ಇಂಡಿಯಾದಲ್ಲೇ ಯಾಕೆ ಬ ಬುದ್ಧಿಸಮ್ ಯಾಕೆ ಬಂತು, ಜೈನಿಸಮ್ ಯಾಕೆ ಬಂತು, ಸಿಕ್ಕಿಸಮ್ ಯಾಕೆ ಬಂತು, ಯಾಕೆ ಬೇರೆ ಬೇರೆ ಧರ್ಮಗಳು ಹಿಂದೂ ಧರ್ಮದ ಒಳಗಡೆ ಹುಟ್ಕೊಂಡ್ರು, ಯಾಕೆ ಬಸವಣ್ಣ ಕ್ರಾಂತಿ ಮಾಡ್ದ? ಹನ್ನೊಂದನೇ ಶತಮಾನದಲ್ಲಿ ಬಸವ ಧರ್ಮ ಅದು ಪ್ರತ್ಯೇಕ ಧರ್ಮ ಅಂತ ನನ್ನ ವಾದ ಇದೆ. ಅದು ಹುಟ್ಟಿದ್ ಯಾಕೆ ಅಲ್ವಾ? ಇದೆಲ್ಲ ಪ್ಯೂರಿಫಿಕೇಶನ್ ಆಫ್ ರಿಲಿಜನ್.
ಇದು ಮೂಲ ಧರ್ಮದ ಪ್ಯೂರಿಫೈ ಆಗಿ ಬೇರೆ ಬೇರೆ ಶಾಖೆಗಳು ಹೊಡ್ಕೊಂಡಿರ್ತವೆ. ಆದ್ದರಿಂದ ಇದನ್ನು ಇನ್ನೂ ನೀವು ಕುಬ್ಜಗೊಳಿಸುವ ಯತ್ನ ಮಾಡಿದರೆ ರಾಜಕೀಯ ಕಾರಣಕ್ಕಾಗಿ ಧರ್ಮ ಒಳಗಡೆ ಶಿಥಿಲಗೊಳ್ತಾ ಹೋಗುತ್ತೆ. ಯಾವಾಗ ಧರ್ಮ ಒಳಗಡೆ ಶಿಥಿಲಗೊಳ್ಳುತ್ತೆ ಆ ಸಂದರ್ಭದಲ್ಲಿ ಆ ಧರ್ಮ ಮಾತ್ರ ಶಿಥಿಲಗೊಳ್ಳಲ್ಲ, ಆ ಧರ್ಮದ ಅನುಯಾಯಿಗಳು ದುರ್ಬಲರಾಗ್ತಾ ದುರ್ಬಲರಾಗ್ತಾ ಹೋಗ್ತಾರೆ. ಇದೆಲ್ಲದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಈ ನವರಾತ್ರಿಯ ಸಂದರ್ಭದಲ್ಲಿ ನನಗೆ ಈ ಮಾತು ಹೇಳಬೇಕು ಅನಿಸ್ತು. ಇನ್ನೂ ಹಲವು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಮಾತನಾಡಬೇಕಾಗಿತ್ತು. ಮೋದಿಜಿ ಅವ್ರ ಬಗ್ಗೆ ಮಾತನಾಡಬೇಕಾಗಿತ್ತು. ನಿನ್ನೆ ಮೋದಿಜಿ ಏಟ್ ಪಿ ಎಂ ಬದಲು ಫೈವ್ ಪಿ ಎಂ ಬಂದರು, ಅದು ಕುತೂಹಲ. ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ ಇವತ್ತು, ಸಾಧ್ಯ ಆದರೆ ಮಾತಾಡ್ತೀನಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ.